ಎಲ್ಲ ಸೂರ್ಯಾಂಜನೇಯ ಭಕ್ತರಲ್ಲಿ ಪ್ರತಿಯೊಬ್ಬರಿಗೂ ನನ್ನ ಆತ್ಮಪೂರ್ವಕ ನಮನಗಳು. ನನ್ನ ಹೆಸರು ನರಸಿದೇವರು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಎಲ್ಲ ಭಕ್ತಾದಿಗಳಲ್ಲಿ ಆರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ನಮ್ಮೂರು ಆದ ಸಿಂಗನಪಾಳ್ಯ, ಈ ಸಿಂಗನಪಾಳ್ಯ ಎಲ್ಲಿ ಬರುತ್ತಪ್ಪ ಅಂದರೆ ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಈ ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಒಂದು ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿ ನಮ್ಮೂರು ಸಿಂಗನಪಾಳ್ಯ ಅಂತ ಇದೆ. ಈ ಸಿಂಗನಪಾಳ್ಯದಲ್ಲಿ ಒಂದು ಧ್ಯಾನ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೀವಿ. ಈ ಧ್ಯಾನ ಕಾರ್ಯಕ್ರಮ ನಿಮಗೆ ಪ್ರ ಪ್ರತಿಯೊಬ್ಬರಿಗೂ ಉಚಿತವಾಗಿರ್ತದೆ. ಈ ಧ್ಯಾನ ಕಾರ್ಯಕ್ರಮ ಇದು ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಎರಡು ಗಂಟೆಗೆ ಈ ಪ್ರೋಗ್ರಾಮ್ ಮುಗೀತದೆ. ಈ ಧ್ಯಾನ ಪ್ರೋಗ್ರಾಮು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತಿನ ಜನಜೀವನದಲ್ಲಿ ಮನುಷ್ಯ ತುಂಬ ಅಸ್ತವ್ಯಸ್ತ ಆಗ್ಬಿಟ್ಟಿದ್ದಾನೆ. ಯಾವ ಥರ ಅಸ್ತವ್ಯಸ್ತ ಆಗ್ಬಿಟ್ಟಿದ್ದಾನಪ್ಪ ಅಂದರೆ, ಅವನು ಪ್ರತಿಯೊಬ್ಬ ಮನುಷ್ಯನಲ್ಲೂ ಅವನು ಭಯ, ದುಗುಡ, ಈ ಸಂಬಂಧಗಳು, ಗಂಡ ಹೆಂಡತಿ, ತಂದೆ ತಾಯಿ, ಪ್ರತಿಯೊಂದು ಸಂಬಂಧಗಳಲ್ಲೂ ಇವತ್ತು ಬಿರುಕುಂಟಾಗ್ತೈತೆ. ಅದನ್ನ ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಮನುಷ್ಯನಿಗೆ ನಮಗೆ ಗೊತ್ತಾಗ್ತಾ ಇಲ್ಲ ನಮಗೆ. ಆದ್ದರಿಂದ ನಾನು ಈ ಧ್ಯಾನ ಅನ್ನೋದು ಆ ಪ್ರತಿಯೊಂದು ಅನಾರೋಗ್ಯಕ್ಕೆ ಆಗಲಿ, ಗಂಡ ಹೆಂಡತಿ ಸಮಸ್ಯೆನೇ ಆಗಲಿ, ಕುಟುಂಬ ಸಮಸ್ಯೆನೇ ಆಗಲಿ, ಒಂದು ಸಾಮಾಜಿಕ ಸಮಸ್ಯೆನೇ ಆಗಲಿ, ರಾಜಕೀಯ ಸಮಸ್ಯೆನೇ ಆಗಲಿ, ಪ್ರತಿಯೊಂದಕ್ಕೂ ಈ ಧ್ಯಾನ ಅನ್ನೋದು ಮುಕ್ತಿ ಅನ್ನೋದು ಕೊಡ್ತತೆ. ಈ ಧ್ಯಾನ ಅನ್ನೋದನ್ನ ನಮಗೆ ಚಿನ್ಮಯಿ ಫೌಂಡೇಶನ್ ಬೆಂಗಳೂರಿನವರು, ಜ್ಯೋತಿ ಅಂತ ಅವ್ರ ಹೆಸರು, ಅವರು ನಮಗೆ ಉಚಿತವಾಗಿ ನಮ್ಮ ಊರಿಗೆ ಬಂದುಬಿಟ್ಟು ಅವ್ರು ಉಚಿತವಾಗಿ ಕೊಡ್ತಾ ಇದ್ದಾರೆ ನಮಗೆ ಆ ಜ್ಞಾನನ. ಆ ಧ್ಯಾನ ಪ್ಲಸ್ ಜ್ಞಾನ ಎರಡು ಕೊಡ್ತಾ ಇದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಸೂರ್ಯಾಂಜನೇಯನ ಭಕ್ತರೇ ಆಗಲಿ, ಇಲ್ಲ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, ಪ್ರತಿಯೊಬ್ಬರೂ ಸಿಂಗನಪಾಳ್ಯ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಇಲ್ಲಿಗೆ ಅಗತ್ಯವಾಗಿ ಬರಬೇಕು. ನಿಮ್ಗೆ ಏನಾದ್ರೂ ಡೌಟ್ಗಳಿದ್ದರೆ ನಮ್ಮ ಸೂರ್ಯಪುರ ಮಠ ರವೀಂದ್ರ ಕುಮಾರ್ ಅವ್ರನ್ನ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನಿಮಗೆ ಈ ಸೂರ್ಯಾಂಜನೇಯ ಒಂದು ಗ್ರೂಪಲ್ಲಿ ಈ ನಮ್ಮ ಒಂದು ಪಾಂಪ್ಲೆಟನ್ನು ಎಲ್ಲ ಶೇರ್ ಮಾಡ್ತಾ ಇದ್ದೀವಿ. ಆ ಗ್ರೂಪಲ್ಲಿ ನಮಗೆ ಫೋನ್ ಮಾಡಿದ್ರು ಸಾಕು, ನಾವು ನಿಮಗೆ ಅಡ್ರೆಸ್ ಹೇಳ್ತೀವಿ. ಈ ಧ್ಯಾನ ಮಾಡೋದ್ರಿಂದ ಮತ್ತಿನ್ನೇನಪ್ಪ ಅಂದರೆ, ಮನುಷ್ಯ ಅಭಿವೃದ್ಧಿಶೀಲತ ನಡೆಯೋಕ್ಕೆ ಶುರು ಆಗ್ತಾನೆ ಅವನು. ಅವನಿಗೆ ಅನಾರೋಗ್ಯ ಸಮಸ್ಯೆ ಎಂಥ ಸಮಸ್ಯೆನೇ ಇರಲಿ, ಅನಾರೋಗ್ಯ ಅಂದರೆ ಇವತ್ತಿನ ಜನ್ರೇಷನಲ್ಲಿ ಬಿ ಪಿ, ಶುಗರು, ಈ ಅಸ್ತಮ, ಮತ್ತು ಈ ಇದೇನಿದು ಕ್ಯಾನ್ಸರು, ಪ್ರತಿಯೊಂದೂ ಈ ಧ್ಯಾನದಿಂದ ನಾನು ಸಂಪೂರ್ಣವಾಗಿ ಅದು ನಿವಾರಣೆ ಆಗ್ತತೆ. ಅದಕ್ಕೆ ಏನಪ್ಪ ಅಂದರೆ ನಾನೇ ಉದಾಹರಣೆ. ನನಗೂ ಏನಪ್ಪ ಇತ್ತು ಅಂದರೆ, ನನಗೂ ತುಂಬ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಇತ್ತು. ಆ ಬ್ಯಾಕ್ ಪೇಯ್ನು ನಾನು ಈ ಧ್ಯಾನದಿಂದ ನಾನು ವಿಮುಕ್ತನಾಗಿದ್ದೇನೆ. ಒಂದು ದುಡ್ಡಿಲ್ಲ, ಒಂದು ಕಾಸಿಲ್ಲ, ಯಾರನ್ನೂ ಈ ದೇವರು ದಿಂಡ್ರು ಅಂತ ಹೇಳ್ಬಿಟ್ಟು ನಾವು ಯಾರನ್ನೂ ಕೈ ಮುಗಿಯೋ ಥರ ಏನಿಲ್ಲ. ನಾವಾಗಿ ನಾವೇನೇ ಇದನ್ನು ರಿಲೀಸ್ ಮಾಡ್ಕೋಬೋದು. ನಾವು ನಾವಾಗ ನಾವೇ ನಮ್ಮಲ್ಲೇ ಆ ಶಕ್ತಿ ಐತೆ, ಆ ಧ್ಯಾನದಲ್ಲಿ ಅಂಥ ಪವರ್ ಐತೆ. ಭಗವಂತನ ಕಾಣಬೇಕು ಅಂದರೆ ನಮ್ಮ ಧ್ಯಾನದಲ್ಲಿನೂ ಸಾಧ್ಯ ಐತೆ. ಆದ್ದರಿಂದ ಪುಣ್ಯಾತ್ಮರೇ, ಪ್ರತಿಯೊಬ್ಬರೂ ಈ ಸೂರ್ಯಾಂಜನೇಯ ಚಾರಿಟಬಲ್ ಟ್ರಸ್ಟ್ನವ್ರನ್ನಾದ್ರೂ ಕರೆ ಮಾಡಿರಿ, ಇಲ್ಲ ನಮ್ಮ ನಂಬರ್ನ ವಾಟ್ಸಪ್ನಲ್ಲಿ ಬಿಡ್ತೀವಿ, ಅನ್ನ ನಮ್ಮ ನಂಬರಾಗಾದರೂ ಫೋನ್ ಮಾಡಿ. ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರೂ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಪ್ರತಿಯೊಬ್ಬರಿಗೂ ಆತ್ಮಪೂರ್ವಕ ನಮನಗಳನ್ನು ತಿಳಿಸ್ತಾ ಎಲ್ಲರೂ ಬರಬೇಕಾಗಿ ವಿನಂತಿ.